ಪ್ರವಾದಿಗಳ ನಿಂದನೆ AIMIM ಪಕ್ಷದ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ. ಶಾಂತಿದೂತ ಲೋಕ ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ನರಸಿಂಹಾನಂದ ಸ್ವಾಮೀಜಿ ಅವರ ಮೇಲೆ ಕಠಿಣ ಕಾನೂನಿನ ಕ್ರಮ ಕೈಗೊಂಡು ಉಗ್ರ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಆಗ್ರಹಿಸಿ AIMIM ಪಕ್ಷದ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ AIMIM ಜಿಲ್ಲಾ ಅಧ್ಯಕ್ಷ ಅಲ್ಲಾಬಕ್ಷ್ ಬಿಜಾಪುರ್ ಮಾತನಾಡಿ, ಜಗತ್ತಿಗೆ ಮಾನವೀಯತೆಯ ಸಹೋದರತೆ, ಅನಾಥರ ರಕ್ಷಣೆ ಹಾಗೂ ಬಡವರ ಕಲ್ಯಾಣ ಹೀಗೆ ಉದಾತ್ತ ತತ್ವಗಳ ಪಥ ತೋರಿದ ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಇಡೀ ಜಗತ್ತಿನಲ್ಲಿಯೇ ಗೌರವ ಭಾವನೆ ಇದೆ. ಮನುಕುಲದ ಉದ್ಧಾರಕ್ಕಾಗಿ ಶಾಂತಿದೂತರಾಗಿ ಬಂದ ಪ್ರವಾದಿಗಳ ಜೀವನ ಸಂದೇಶಗಳು ಎಲ್ಲರಿಗೂ ಮಾದರಿ. ಒಬ್ಬ ಕಾರ್ಮಿಕನ ಬೆವರು ಆರುವ ಮುನ್ನವೇ ಆತನ ವೇತನ ನೀಡಿ ಎಂದು ಸಾರಿದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಮಾನವೀಯತೆಯ ಪ್ರತೀಕ. ಎಲ್ಲ ಧರ್ಮೀಯರು ಸಹ ಪ್ರವಾದಿಗಳ ಚಿಂತನೆಗಳನ್ನು ಗೌರವಿಸುತ್ತಾರೆ. ಇಂತಹ ಸಂದರ್ಭದಲ್ಲಿ ಸ್ವಾಮೀಜಿ ಎಂದು ಕರೆಸಿಕೊಳ್ಳುವ ನರಸಿಂಹಾನಂದ್ ಪ್ರವಾದಿಯವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾನೆ. ಹಿಂದೂ ಧರ್ಮದಲ್ಲಿ ಕಾವಿಗೆ ಪವಿತ್ರ ಸ್ಥಾನವಿದೆ. ಅನೇಕ ತ್ಯಾಗ ಬಲಿದಾನದ ನಂತರ ಕಾವಿ ಧರಿಸುವ ಅರ್ಹತೆ ಬರುತ್ತದೆ. ಆದರೆ ಈ ವ್ಯಕ್ತಿ ಹಿಂದೂ ಧರ್ಮಕ್ಕೂ ಸಹ ಅಪಮಾನ ಮಾಡಿದ್ದಾನೆ. ಯಾವ ಯೋಗ್ಯತೆಯೂ ಇಲ್ಲದ ಈತ ಪ್ರವಾದಿಯವರ ಬಗ್ಗೆ ನಾಲಿಗೆ ಹರಿಬಿಟ್ಟಿದ್ದಾನೆ. ಈಗಾಗಲೇ ಈತನನ್ನು ಬಂಧಿಸಲಾಗಿದೆ. ಈತನ ಹೇಳಿಕೆಯಿಂದ ಸಮಸ್ತ ಮುಸ್ಲಿಂ ಬಾಂಧವರಿಗೆ ನೋವುಂಟಾಗಿದೆ. ಹೀಗಾಗಿ ಈತನನ್ನು ಬಂಧಿಸಿದರೆ ಸಾಲದು, ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಅವರು ಒತ್ತಾಯಿಸಿದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, vijayapura.
ಅವಹೇಳನಕಾರಿಯಾಗಿ ಮಾತನಾಡಿರುವ ಸ್ವಾಮೀಜಿ ನರಸಿಂಹಾನಂದ್ ಅವರನ್ನು ಕಠಿಣ ಶಿಕ್ಷೆ ಕೊಡಬೇಕೆಂದು ಒತ್ತಾಯಿಸಿ. ಮಾನ್ಯರೇ, ಈ ಪತ್ರದ ಮೂಲಕ AIMIM ಪಕ್ಷದ vijayapura ಜಿಲ್ಲಾ ಘಟಕದ ಪದಾಧಿಕಾರಿಗಳು ವಿನಂತಿಸಿಕೊಳ್ಳುವುದೇನೆಂದರೆ, ಜಗತ್ತಿಗೆ ಮಾನವೀಯತೆಯ ಸಹೋದರತೆ, ಅನಾಥರ ರಕ್ಷಣೆ ಹಾಗೂ ಬಡವರ ಕಲ್ಯಾಣ ಹೀಗೆ ಉದಾತ್ತ ತತ್ವ ಪಥ ತೋರಿದ ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಇಡೀ ಜಗತ್ತಿನಲ್ಲಿಯೇ ಗೌರವ ಭಾವನೆ ಇದೆ. ಮನುಕುಲದ ಉದ್ಧಾರಕ್ಕಾಗಿ ಶಾಂತಿ ದೂತರಾಗಿ ಬಂದ ಪ್ರವಾದಿ ಮೊಹಮ್ಮದ್ ಅವರ ಜೀವನ ಸಂದೇಶಗಳು ಎಲ್ಲರಿಗೂ ಮಾದರಿ. ಒಬ್ಬ ಕಾರ್ಮಿಕನ ಬೆವರು ಆರುವ ಮುನ್ನವೇ ಆತನ ವೇತನ ಕೊಡಿ ಎಂದು ಸಾರಿದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಮಾನವೀಯತೆಯ ಪ್ರತೀಕ. ಎಲ್ಲ ಧರ್ಮೀಯರು ಸಹ ಪ್ರವಾದಿಯವರ ಚಿಂತನೆಗಳನ್ನು ಬಣಿಸುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಸ್ವಾಮೀಜಿ ಎಂದು ಹೇಳಿಕೊಂಡು ನರಸಿಂಹ ಆನಂದ್ ಪ್ರವಾದಿ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾನೆ. ಹಿಂದೂ ಧರ್ಮದಲ್ಲಿ ಕಾವಿಗೆ ಪವಿತ್ರ ಸ್ಥಾನವಿದೆ. ಅನೇಕ ತ್ಯಾಗ ಬಲಿದಾನದ ನಂತರ ಕಾವಿ ಧರಿಸುವ ಅರ್ಹತೆ ಬರುತ್ತದೆ.
ಆದರೆ ಈ ವ್ಯಕ್ತಿ ಹಿಂದೂ ಧರ್ಮಕ್ಕೂ ಸಹ ಅಪಮಾನ ಮಾಡಿದ್ದಾನೆ. ಯಾವ ಯೋಗ್ಯತೆಯೂ ಇಲ್ಲದೆ ಈತ ಪ್ರವಾದಿಯವರ ಬಗ್ಗೆ ನಾಲಿಗೆ ಹರಿದು ಬಿಟ್ಟಿದ್ದಾನೆ. ಈಗಾಗಲೇ ಈತನನ್ನು ಬಂಧಿಸಲಾಗಿದೆ. ಈತನ ಹೇಳಿಕೆಯಿಂದ ಸಮಸ್ತ ಮುಸ್ಲಿಂ ಬಾಂಧವರಿಗೆ ನೋವುಂಟಾಗಿದೆ. ಹೀಗಾಗಿ ಆತನನ್ನು ಬಂಧಿಸಿದರೆ ಸಾಲದು. ನಾಸಾ, ಯುಪಿಎ, ರಾಸುಕಾ, ಪಾಸಾ ಕಾಯ್ದೆ ಅಡಿಯಲ್ಲಿ ತಕ್ಷಣ ಆತನನ್ನು ಕಠಿಣ ಶಿಕ್ಷೆಯನ್ನು ಕೊಡಬೇಕು. ಮಹಾತ್ಮರ ಬಗ್ಗೆ ಮಾತನಾಡುವ ಮುನ್ನ ಎಚ್ಚರ ವಹಿಸಬೇಕು ಎಂಬ ಸಂದೇಶ ಈಗ ರವಾನಿಸಬೇಕಿದೆ. ಮಾನ್ಯ ಘನವೆತ್ತ ರಾಷ್ಟ್ರಪತಿಗಳು ಈ ವಿಷಯದಲ್ಲಿ ಮಧ್ಯಪ್ರವೇಶಿಸಬೇಕು ಎಂದು ಕೋರುತ್ತೇವೆ. ಧನ್ಯವಾದಗಳು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.